ಮತ್ತೊಮ್ಮೆ BSY ಹಾಗೆ by vijayendra ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ ಶಾಸಕ ಯತ್ನಾಳ್. ಪೂಜ್ಯ ತಂದೆಯವರು ಪೂಜ್ಯ ಮಗನಿಂದ ಇಷ್ಟೆಲ್ಲ ಆಗಿದೆ, ಇಲ್ಲಿನ ಹೊಂದಾಣಿಕೆ ರಾಜಕಾರಣವೇ ಇದಕ್ಕೆಲ್ಲ ಕಾರಣ. ಪಕ್ಷದಲ್ಲಿನ ಅಸಮಾಧಾನಿತರ ಮನ ಒಲಿಸುವ ಕೆಲಸ ಆಗಿಲ್ಲ ಅಂತ ಮತ್ತೊಮ್ಮೆ bs yediyurappa ಹಾಗೆ by vijayendra ವಿರುದ್ಧ ಶಾಸಕ ಯತ್ನಾಳ್ ಕಿಡಿಕಾರಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.